ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ನಾನು ಶ್ರೀಶೈಲ್ ಬಿರಾದಾರ್, ಲೇಖಕರು, ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಹಾಗೂ ಕ್ರಿಯೇಟಿವ್ ಸಾಮಾನ್ಯ ಗಣಿತ ಪುಸ್ತಕ. ಈಗಾಗಲೇ R R B group D ಗೆ ಸಂಬಂಧಪಟ್ಟ ಹಾಗೆ ತಾವೆಲ್ಲ ಸಿದ್ಧತೆ ನಡೆಸ್ತಾ ಇದ್ದೀರಿ. ಕರ್ನಾಟಕದಲ್ಲಿ ಈ ಕನ್ನಡ ಮಾಧ್ಯಮದಲ್ಲಿ ಯಾವುದೋ ಸರಿಯಾದ ಪುಸ್ತಕಗಳು ಮೆಂಟಲ್ ಎಬಿಲಿಟಿ ಮತ್ತು ಮ್ಯಾಥ್ಸ್ ಅಲ್ಲಿ ಇರಲಿಲ್ಲ. ಸುಮಾರು ಇಪ್ಪತ್ತೈದು ವರ್ಷಗಳ ಈ ವಿಷಯ ಬೋಧನೆ ಫಲವಾಗಿ ನಾನು ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಪುಸ್ತಕಗಳನ್ನ ಬರೆದಿದ್ದು, ಈಗ ಮೂರನೇ ಒಂದು ಆವೃತ್ತಿ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಈ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಪುಸ್ತಕ ಆ ಮೂರನೇ ಆವೃತ್ತಿ ನಾಲ್ಕುನೂರ ಎಪ್ಪತ್ತು ಪೇಜ್ ಇದ್ದು ಸುಮಾರು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಅನ್ನು ಇದು ಒಳಗೊಂಡಿದೆ. ಎರಡನೇ ಪುಸ್ತಕ ಕ್ರಿಯೇಟಿವ್ ಸಾಮಾನ್ಯ ಗಣಿತ, ಇದರಲ್ಲಿ complete R R B group D ಗೆ ಅಥವಾ ಆರ್ ಆರ್ ಬಿ ಯಾವುದೇ ಎಕ್ಸಾಮ್ಗಳಿಗೆ ಬೇಕಾಗಿರ್ತಕ್ಕಂಥ C B T one, C B T two ಎಕ್ಸಾಮ್ಗೆ ಬೇಕಾಗಿರ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಇದ್ದು ಈ ಪುಸ್ತಕ ಈಗಾಗಲೇ ಮಾರುಕಟ್ಟೆಯಲ್ಲಿ ಎಲ್ಲಾ ಕಡೆ ಈ ಪುಸ್ತಕ ಲಭ್ಯವಿದೆ ಅಂತ ಹೇಳ್ಬೋದು. ಈ ಪುಸ್ತಕದ ಒಂದು ವಿತರಕರು ಉತ್ತರ ಕರ್ನಾಟಕದ ವಿತರಕರು ಯಾರು ಅಂತಂದ್ರೆ ವಿದ್ಯಾ ವಿದ್ಯಾಮಂದಿರ್ ಬುಕ್ ಸ್ಟಾಲ್ ಹುಬ್ಳಿ, ಹುಬ್ಳಿ ವಿದ್ಯಾಮಂದಿರ್ ಬುಕ್ ಸ್ಟಾಲ್ ಇಂದ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ನಗರದಲ್ಲಿ ಇರ್ತಕ್ಕಂಥ ಬುಕ್ ಸ್ಟಾಲ್ಗೆಲ್ಲ ಸಪ್ಲೈ ಆಗ್ತದೆ. ನೀವು ಪುಸ್ತಕ ನಿಮ್ಮ ಬುಕ್ ಸ್ಟಾಲ್ ಅಲ್ಲಿ ಹೋಗಿ ಕೇಳಿದ್ರೆ ಅವರು ವಿದ್ಯಾಮಂದಿರ್ ಬುಕ್ ಸ್ಟಾಲ್ ಇಂದ ತರಿಸ್ಕೊಡ್ತಾರೆ. ಆಮೇಲೆ ಬೆಂಗಳೂರಲ್ಲಿ ನಮ್ಮ ಒಂದು ಪಬ್ಲಿ ಸಪ್ಲೈ ಸಪ್ಲೈಯರ್ ಯಾರು ಅಂತಂದ್ರೆ ಸತ್ಯಂ ಪಬ್ಲಿಕೇಶನ್ ಬೆಂಗಳೂರು. ಇವರು ಬೆಂಗಳೂರು ಸುತ್ತಮುತ್ತಲು ಮತ್ತು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಪುಸ್ತಕ ಬುಕ್ ಬುಕ್ ಸ್ಟಾಲ್ಗಳಿಗೆ ಈ ಒಂದು ಪುಸ್ತಕಗಳನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಸಮೀಪದ ಬುಕ್ ಸ್ಟಾಲ್ ಅಲ್ಲಿ ಹೋಗಿ ವಿಚಾರ ಮಾಡಿದ್ರೆ ಪುಸ್ತಕ ನಿಮಗೆ ತಲುಪ್ತದೆ. ಇದಾದ ನಂತರ ಸಪ್ನಾ ಬುಕ್ ಹೌಸ್ ಅಲ್ಲಿ ಬೆಂಗಳೂರು, ಹುಬ್ಳಿ, ದಾವಣಗೆರೆ, ಮಂಗಳೂರು ಹಾಗೂ ಬೇರೆ ಬೇರೆ ಕಡೆಯಲ್ಲಿ ಇರ್ತಕ್ಕಂಥ ಸಪ್ನಾ ಬುಕ್ ಹೌಸ್ಗಳಲ್ಲಿ ಸಹ ಈ ನಮ್ಮ ಮೆಂಟಾಲಿಟಿ ಹಾಗೂ ಮ್ಯಾಥ್ಸ್ ಪುಸ್ತಕಗಳು ಲಭ್ಯ ಇದಾವೆ. ಸೊ ನೀವು ಈ ಪುಸ್ತಕವನ್ನ ತೆಗೆದುಕೊಂಡ್ರೆ ಕಂಪ್ಲೀಟ್ ಸಿಲೆಬಸ್ ಅನ್ನ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಸೊ ಸಿಲೆಬಸ್ ಅನ್ನ ನೋಡೋದಾದ್ರೆ ಓಕೆ, ಇಲ್ಲಿ ಕ್ಯಾಲೆಂಡರ್ ಟೆಸ್ಟ್ ಇದೆ. ಇದು ಪಾರ್ಟ್ ಟೂ ದಲ್ಲಿ. ಇದು ಫಸ್ಟ್ ಪಾರ್ಟ್ ಒನ್ ದಲ್ಲಿ ಏನಿದೆ ಅಂತಂದ್ರೆ ದಿಕ್ಕುಗಳ ಪರೀಕ್ಷೆ ಅಂತಿದೆ, ಸರಣಿ ಪರೀಕ್ಷೆ ಇದೆ. ಹಿಂಗ ವರ್ಬಲ್ದಲ್ಲಿ ಟೋಟಲ್ ನಮ್ದು ಎಷ್ಟಿದೆ ಅಂದ್ರೆ ಟ್ವೆಂಟಿ ಟೂ ಚಾಪ್ಟರ್ಸ್ ಇದರಲ್ಲಿ ನಾವು ಹಾಕಿದೀವಿ. ಟ್ವೆಂಟಿ ಟೂ ಚಾಪ್ಟರ್ ಇದಾವೆ, ಟ್ವೆಂಟಿ ಚಾಪ್ಟರ್ಸ್ ಇದಾವೆ. ಭಾಗ ಎರಡರಲ್ಲಿ ಏನಿದೆ, ಎಂಟು ಚಾಪ್ಟರ್ಗಳಿದಾವೆ. ಸೊ ಭಾಗ ಎರಡರಲ್ಲಿ ನಿಮಗೆ ಕನಿಷ್ಠ ಇದ್ರ ಮೇಲೆ ಒಂದು ನಾಲ್ಕರಿಂದ ಐದು ಕ್ವಶನ್ಗಳು ಬರ್ತಾವ. ಭಾಗ ಒಂದರಲ್ಲಿ ಸುಮಾರು ನಿಮಗೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ಗಳು ಬರೋ ಚಾನ್ಸ್ ಇರ್ತದೆ. ಭಾಗ ಮೂರರಲ್ಲಿ ನಿಮಗೆ ಐದರಿಂದ ಎಂಟು ಕ್ವಶನ್ಗಳು ಬರ್ತವೆ. ಸೊ ಹೀಗಾಗಿ mental ability hundred percent syllabus ಇರ್ತಕ್ಕಂಥ ಏಕೈಕ ಪುಸ್ತಕ ಇದು ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಅಥವಾ ಬೌದ್ಧಿಕ ಸಾಮರ್ಥ್ಯ. ಇಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ ಕ್ಯೂ ಆರ್ ಕೋಡ್ ಇರುತ್ತೆ. ಜಸ್ಟ್ ನೀವು ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಇದರ ಮೇಲಿನ ಒಂದು ವಿಡಿಯೋ ನಿಮ್ದು ಓಪನ್ ಆಗ್ತದೆ. ನಿಮ್ಮ ಗೂಗಲ್ ಒಂದು ಕ್ರೋಮ್ ಅಲ್ಲಿ ಲೆನ್ಸ್ ಇರುತ್ತೆ, ಲೆನ್ಸ್ ಮೇಲೆ ಕ್ಲಿಕ್ ಮಾಡ್ರಿ. ಸೊ ಜಸ್ಟ್ ಇಲ್ಲಿ ಕ್ಯೂ ಆರ್ ಕೋಡ್ ಅನ್ನ ನೀವು ಇಷ್ಟು ಕ್ಲಿಕ್ ಮಾಡಿದ್ರೆ ವಿಡಿಯೋ ಓಪನ್ ಆಗ್ತದೆ. ಸೊ ಇಲ್ಲಿ ವಿಡಿಯೋ ಓಪನ್ ಆಯ್ತು ನೋಡಿ. ಸೊ ಈ ತರ ಇಲ್ಲಿ ನಾವೇ ಪಾಠ ಮಾಡಿರ್ತಕ್ಕಂಥ ಸಿಂಪಲ್ ಟ್ರಿಕ್ಸ್ ಅನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕ ನಿಮಗೆ ಓಪನ್ ಆಗ್ತದೆ. ನೀವು ಸೆಲ್ಫ್ ಸ್ಟಡಿನೂ ಇದರಿಂದ ಮಾಡ್ಬೋದು. ಈ ತರ ಕಂಪ್ಲೀಟ್ ಡಿಟೇಲ್ ಆಗಿ ನಾವು ಟ್ರಿಕ್ಸ್ ಅನ್ನ ಇದ್ರ ಮೇಲೆ ಡಿಸ್ಕಷನ್ ಮಾಡಿದ್ವಿ. ಇದಾದ ನಂತರ ಮ್ಯಾಥ್ಸ್ ಪುಸ್ತಕಗಳನ್ನ ನೋಡೋದಾದ್ರೆ, ಓಕೆ, ಮ್ಯಾಥ್ಸ್ ಪುಸ್ತಕದಲ್ಲಿ ನಂಬರ್ ಸಿಸ್ಟಮ್ ಇಂದ ಸ್ಟಾರ್ಟ್ ಆಗಿ ಸುಮಾರು ತರ್ಟಿ ಒನ್ ಚಾಪ್ಟರ್ಸ್ ನಾವು ಇದರಲ್ಲಿ ಕವರ್ ಮಾಡಿದೀವಿ. ಈ ಪುಸ್ತಕ ಕರ್ನಾಟಕದಲ್ಲಿ ಈ ಪುಸ್ತಕದ ಒಂದು ಮಾಡೆಲ್ ಅಲ್ಲಿ ಯಾವುದೇ ಅಲ್ಟರ್ನೇಟ್ ಪುಸ್ತಕಗಳು ಇಲ್ಲ. ಇದು ರೈಲ್ವೆ, ಎಸ್ ಎಸ್ ಸಿ ಹಾಗೂ ಸೆಂಟ್ರಲ್ ಗವರ್ಮೆಂಟ್ ಯಾವುದೇ ಎಕ್ಸಾಮ್ಗಳಿಗೆ ಕನ್ನಡ ಮೀಡಿಯಂದಲ್ಲಿ ಎಕ್ಸಾಮ್ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಯೂಸ್ಫುಲ್ ಆಗಿರ್ತಕ್ಕಂಥ ಪುಸ್ತಕವಿದ್ದು, ಈ ಪುಸ್ತಕವನ್ನು ತಾವೆಲ್ಲ ನಿಮ್ಮ ಸಮೀಪದ ಬುಕ್ ಸ್ಟಾಲ್ ಅಲ್ಲಿ, ಸಪ್ನಾ ಬುಕ್ ಹೌಸ್ ಅಲ್ಲಿ, ಆಮೇಲೆ ಧಾರವಾಡದ ವಿದ್ಯಾಮಂದಿರ, ಸೊ ಈ ತರ ಎಲ್ಲ ನೀವು ಎಲ್ಲೇ ಬುಕ್ ಸ್ಟಾಲ್ ಅಲ್ಲಿ ಕೇಳಬಹುದು. ಇನ್ನು ಇದರ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತಕ್ಕಂಥ ವಿಧಾನ ಏನಂತಂದ್ರೆ, ನೀವು ಪ್ಲೇಸ್ಟೋರ್ ಅಲ್ಲಿ Q R code and bar code scanner ಅಂತ ಆಪ್ ಇರ್ತದೆ, ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಡ್ರಿ, ಅಥವಾ ನಿಮ್ಮ ಗೂಗಲ್ ಕ್ರೋಮ್ ಅಲ್ಲಿ ಲೆನ್ಸ್ ಅನ್ನು ಓಪನ್ ಮಾಡಿ ನೀವು ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಬಹುದು. ಪ್ರತಿ ಅಧ್ಯಾಯದ ಕಾರ್ನರ್ ಇರ್ತಕ್ಕಂಥ ಕ್ಯೂ ಆರ್ ಕೋಡ್ ಮೇಲೆ ಸ್ಕ್ಯಾನ್ ಮಾಡಿ ಓಪನ್ ಅಂತ ಕ್ಲಿಕ್ ಮಾಡಿ ವಿಡಿಯೋ ಪಾಠವನ್ನ ಪೂರ್ತಿ ನೋಡ್ರಿ. ನಂತರ ಮಾಡೆಲ್ ಕ್ವಶನ್ಸ್ ಅನ್ನ ಕೊಟ್ಟಿದೀವಿ, ಅದನ್ನ ಡೀಟೇಲ್ ಆಗಿ ನೋಡ್ರಿ. ಆಮೇಲೆ ನಾವು ಎಕ್ಸರ್ಸೈಸ್ ಅನ್ನು ಕೊಟ್ಟಿದೀವಿ, ಅದನ್ನ ಸಾಲ್ವ್ ಮಾಡ್ರಿ. ಅದಾದ ನಂತರ ನೀವು ಹಿಂದೆ ಕೊಟ್ಟಿರ್ತಕ್ಕಂಥ ಆನ್ಸರ್ ಅನ್ನ ನೀವು ನೋಡ್ತಾ ಹೋಗ್ಬೋದು. ಸೊ ಅದಕ್ಕಾಗಿ ಈ ಪ್ರತಿಯೊಂದು ಅಧ್ಯಾಯದ ಮೇಲೆ ನಾನು ಸಾಕಷ್ಟು ವಿಡಿಯೋಗಳನ್ನು ಸಹ ಮಾಡಿದ್ದೀನಿ. ಸೊ ನಮ್ಮ YouTube channel creative study circle Vijayapura subscribe ಮಾಡ್ಕೊಡ್ರಿ. ಆ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡ್ರಿ. ಜೊತೆಗೆ ನೀವು ರೈಲ್ವೆ ಎಕ್ಸಾಮ್ ಅಲ್ಲಿ ಬರ್ತಕ್ಕಂತ ಯಾವುದೇ ಒಂದು ಕ್ವಶನ್ ಗಳನ್ನ ಸೆಲ್ಫ್ ಸ್ಟಡಿ ಮೂಲಕ ನೀವೇನ್ ಮಾಡ್ಬೋದು, ಪ್ರಿಪೇರ್ ಮಾಡ್ಬೋದು. ಇನ್ನು ಪ್ರಮುಖ ಬುಕ್ ಸ್ಟಾಲ್ಗಳಂದ್ರೆ ಧಾರವಾಡದಲ್ಲಿ Vidyamandira book stall, Satyam publication Bengaluru, Sapna book house Bengaluru, Navakarnataka, Arvind book stall, Ujwala book house ಬೆಂಗಳೂರಲ್ಲಿ, ಆಮೇಲೆ ಧಾರವಾಡದ ಎಲ್ಲ ವಿರಾಜ್ ಬುಕ್ ಸ್ಟಾಲ್ ಅಲ್ಲಿ, Ravi prime book stall, Siddeshwara book stall, Prakash book stall, competition book stall ಎಲ್ಲ ಕಡೆ ನಮ್ಮ ಪುಸ್ತಕಗಳು ಸಿಗ್ತವೆ. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬಿಜಾಪುರದಲ್ಲಿ ಅಂತಂದ್ರೆ ಅಮೋಘ ಸಿದ್ದೇಶ್ವರ ಬುಕ್ ಸ್ಟಾಲು, ಸೊ ಈ ತರ ಎಲ್ಲ ಪ್ರಮುಖ ಬುಕ್ ಸ್ಟಾಲ್ಗಳಲ್ಲಿ ಲಭ್ಯ ಇರ್ತದೆ. ನೀವು ಆ ಪುಸ್ತಕವನ್ನ ಪಡಿಬಹುದು. ಓಕೆ ರೀ. ಈಗ R R B group D ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಆಫ್ಲೈನ್ ಬ್ಯಾಚು ಇದೇ ಜನವರಿ ಇಪ್ಪತ್ತೈದು ಅಂತ ಕೊಟ್ಟಿದ್ದೀವಿ. ಜನವರಿ ಅಲ್ಲಿ ಸ್ಟಾರ್ಟ್ ಆಗೋದಿಲ್ಲ, ಫೆಬ್ರವರಿ ಐದರಿಂದ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಎರಡು ತಿಂಗಳ ಕೋರ್ಸ್ ಇದ್ದು ಫೀಸ್ ಆರ್ ಸಾವಿರ ರೂಪಾಯಿ ಫೀಸ್ ಇರ್ತದೆ. Books and notes, online exam lab, library, subject wise ಫ್ಯಾಕಲ್ಟಿಗಳು ಇಲ್ಲಿ ಕ್ಲಾಸ್ ಮಾಡ್ತಾ ಇರೋದ್ರಿಂದ ಎರಡು ತಿಂಗಳಲ್ಲಿ, ಎರಡರಿಂದ ಎರಡೂವರೆ ತಿಂಗಳಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಸಿಲೆಬಸ್ ಅನ್ನು ಮುಗಿಸ್ಕೊಡ್ತೀವಿ. ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಫೆಸಿಲಿಟಿಯನ್ನು ನಾವು ಒದಗಿಸ್ಕೊಟ್ಟಿದ್ದೀವಿ. ಇದರ ಲಾಭವನ್ನು ಪಡೆದು ಆಫ್ಲೈನ್ ಅಲ್ಲಿ ತಾವು ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರಾಪರ್ ಆಗಿರ್ತಕ್ಕಂಥ ತರಬೇತಿಯನ್ನು ತಾವಿಲ್ಲಿ ಪಡಿಬಹುದು. ಧನ್ಯವಾದಗಳು. Thank you.